ಪೌರ ಕಾರ್ಮಿಕರ ಮತ್ತು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಪರ ಹೋರಾಟಗಾರ ಜಿ ನಾಗೇಂದ್ರರವರಿಗೆ ಪೌರ ಕಾರ್ಮಿಕರು, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅವರ ಪರ ನ್ಯಾಯಯುತ ಹೋರಾಟ ಮಾಡುತ್ತಿರುವ ಸಫಾಯಿ ಕರ್ಮಚಾರಿ ಆಂದೋಲನ ಸಂಚಾಲಕರಾದ ಜಿ ನಾಗೇಂದ್ರರವರಿಗೆ.
ಸರ್, ಸಭೆ ಹಮ್ಮಿಕೊಂಡಿರೋ ಕಾರಣ ಏನಂದರೆ, ನಮ್ಮದು ಕಮಿಟಿದು ಒಂದಿದೆ, ಡಾಕ್ಟರ್ ಅಂತ ನನಗೆ ಪ್ರೋತ್ಸಾಹ ಕೊಟ್ಟರು ಯೂನಿವರ್ಸಿಟಿಯವರು, ಅದು ಒಂದಿದೆ. ಸಭೆಯಲ್ಲಿ ನಾನು ಮುಖ್ಯವಾಗಿ ವಿಷಯಗಳನ್ನು ಹೇಳಿ ಇವರಿಗೆಲ್ಲ ಒಂದು ತೀರ್ಮಾನದಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಈ ಸಭೆಯ ಮಾಡಿದೆ ಸರ್ ನಾನು.
ಸಭೆ ಉದ್ದೇಶ ಮಾಡ್ಕೊಂಡಿದ್ದೀರಾ, ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಾ, ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀರಾ. ಯಾವುದೇ ಸರ್ಕಾರಗಳು ಕಾಳಜಿ ಇಲ್ಲದ ಥರ ವರ್ತಿಸ್ತಾ ಇದೆ. ಇವತ್ತು ಏನು ಹೇಳ್ತೀರಾ ಸರ್ ಸರ್ಕಾರದ ವಿರುದ್ಧ?
ಸರ್ಕಾರಕ್ಕೆ ನಾನು ಇದಕ್ಕೂ ಮುಂಚೆನೇ ಎಷ್ಟೊಂದು ಸಾರಿ ಮನವಿಗಳು ಹಾಕಿದ್ದೀನಿ ಸರ್. ಸರ್ಕಾರಕ್ಕೆ ಎಷ್ಟೋ ಸಾರಿ ಹೇಳಿದ್ದೀನಿ, ಇದು ಮಾಡಿರೋದು ಸರಿ ತಪ್ಪು ಅಂತ ಹೇಳಿ. ಸರ್ಕಾರ ಮಾಡಿರೋದು ಈ 5 ಯೋಜನೆಗಳು ಮಾಡವ್ರೆ. 5 ಯೋಜನೆಗಳು 50 ಅವ್ರಿಗೆ 50 ಇವ್ರಿಗೆ ಆಗೋಗ್ಬಿಟ್ಟಿದೆ. ಯಾಕಂದರೆ ರಾಜಕೀಯ ವ್ಯಕ್ತಿಗಳಿರ್ತಾರಲ್ಲ, 50 ಅವ್ರ ಮನೆಗೆ ಸೇರುತ್ತೆ, 50 ಸಾಹುಕಾರ ಮನೆಗಳು ಸೇರುತ್ತೆ, ಬಡವ್ರ ಮನೆಗೆ ಸೇರೋಲ್ಲ 50. ಯಾಕಂದರೆ 2,000 ರೂಪಾಯಿ ಕೊಟ್ಟಿರೋವನು 1 ಲಕ್ಷ ರೂಪಾಯಿ ಸಂಪಾದನೆ ಮಾಡೋರ ಮನೆಗೆ ಹೋಗ್ತಾನೆ, ಅವ್ನು ತರ್ತಾನೆ. ಬಡವರು SC STಗಳು ಮನೆಗೆ ಸೇರಿಸ್ತಾನೆ ಅವನು. ಮತ್ತೆ ಯಾವುದಾದ್ರೂ ನಿಗಮದಲ್ಲಿ ನೋಡೋಗ್ರಿ, ಎಲ್ಲ ನಮ್ಮದು ಸಫಾಯಿ ಕರ್ಮಚಾರಿ ಆಗಲಿ, ಮ್ಯಾನ್ಯೂಸ್ ಯಾವ ಎಲ್ಲ ನಿಗಮಗಳು ಎಲ್ಲವೂ ಬರೀ ಸೊಳ್ಳೆ ಹೊಡ್ಕೊತಾ ಇದ್ದಾರೆ. ಏನು 1 ರೂಪಾಯಿ ಇಲ್ಲ. ನಾವು ಸತ್ತೋಗಿದ್ರೆ ನಮ್ಮ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಆಗಲಿ ಸಫಾಯಿ ಕರ್ಮಚಾರಿ ಸತ್ತೋದ್ರೆ ಹೆಣದ ಮೇಲೆ, ನಮ್ಮ ಹೆಣದ ಮೇಲೆ 1 ರೂಪಾಯಿ ಆಗೋಕೆ ನಿಯತ್ತಿಲ್ಲ ಬೇವರ್ಸಿ ಅವ್ರಿಗೆ, ನಿಯತ್ತೇ ಇಲ್ಲ ರಾಜಕೀಯ ವ್ಯಕ್ತಿಗಳಿಗೆ. ಯಾಕಂದ್ರೆ ಕಾನೂನುಬದ್ಧವಾಗಿ ಯಾವ ಕಾರಣಕ್ಕಾಗಲಿ ಇವೆಲ್ಲ ಮುಚ್ಚಬಾರದು ಗೊತ್ತಾ. 7 ಸಾರಿ ನಾನು ಧರಣಿ ಮಾಡಿದ್ದೆ ಇವ್ರು ಸರ್ಕಾರದವರು, ಇದು ಸರಿ ಇಲ್ಲ, ನಮಗೆ ನೀವು ಯಾಕೆ ಮುಚ್ಚುತ್ತೀರಾ ಇದು ಅಂತ ನಾನು 7 ಸಾರಿ ಧರಣಿ ಮಾಡಿದೆ. ಅದನ್ನು ನಾನು ಸರ್ಕಾರಕ್ಕೆ ಹೇಳಿದ್ದೀನಿ ಸರ್, ಇದು ಸರಿಯಲ್ಲ ಅಂತ ಹೇಳಿ ಈ ನಿಯಮವನ್ನು ಸರಿ ಮಾಡಿಸ್ಕೊಳ್ಬೇಕು ನಮಗೆ ಮುಂದಿನ ದಿನಲ್ಲಾದರೂ ಅಂತ ನಾನು ಹೇಳ್ತಾ ಇದ್ದೀನಿ ಸರ್ ಈ ಮೂಲಕ.
ಸರ್, ಮಹದೇವಪ್ಪನವರು ಸಭೆ ಕರೀತೀನಿ ಅಂತ ಹೇಳಿದ್ರು, ಅವತ್ತು ಸಭೆಗೆ ಗೈರಾದ್ರು. ಆ ಸಭೆ ಏನಾಯ್ತು ಸರ್?
ಸರ್, ಮಹದೇವಪ್ಪರು ಆವತ್ತು ದಿವಸ ಬರ್ತೀನಂತ ಹೇಳಿದ್ರು. CMನ ಕರ್ಕೊಂಡು ಡೆಲ್ಲಿಗೆ ಹೋದ್ರು ಶುಕ್ರವಾರ ದಿವಸ. ಸರಿ ಅಂತ ಹೇಳಿ ನಾವು ನಮ್ಮ ನಿಗಮದಲ್ಲಿರೋರು ಎಲ್ಲ ಸೇರ್ಕೊಂಡು ವೆಂಕಟಯ್ಯ ಸಾಹೇಬ್ರ ನೇತೃತ್ವದಲ್ಲಿ ಎಲ್ಲ ಮಣಿವಣ್ಣನವರು ನೇತೃತ್ವದಲ್ಲಿ ವೆಂಕಟಯ್ಯ ಸಾಹೇಬರು ಇದರಲ್ಲೇನೆ ನನ್ನ ಫೈಲ್ಗೆ ಸಿಗ್ನೇಚರ್ ಮಾಡಿ ನಮ್ಮ ಫೈಲ್ಗೆ ಅನುಕೂಲ ಮಾಡಿ, ನಿಂದು ಸೈನ್ ಮಾಡಿದೆ ನಾಗೇಂದ್ರ, ನಿಂದು ಅನುಕೂಲ ಆಯಿತು, ಹೋಗ್ಬೋದು ಅಂತ ಹೇಳಿ ನಮಗೆ ಅನುಕೂಲ ಮಾಡಿ ಕೊಡಿಸಿದ್ದಾರೆ ಸರ್.
ಹಂಗಾರೆ ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್?
ಸರ್ಕಾರಕ್ಕೆ ಹೇಳೋದು ಒಂದೇ ವಿಷಯ ಸರ್, ಇದು ನನಗೆ ಇಷ್ಟ ಇಲ್ಲ, ಅದು ಇಷ್ಟ ಇಲ್ಲ. ಯಾಕಂದರೆ ಬರೀ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ, ಇವರು ಮಹದೇವಪ್ಪನವ್ರು ಕರೆಸಿಬಿಟ್ಟು ಸೋಷಿಯಲ್ ಆಫ್ ಜಸ್ಟಿಸ್ ಅವ್ರನ್ನ ಕರೆಸಿಬಿಟ್ಟು ಇದನ್ನು ಸರಿಸಮಾನವಾಗಿ ಅವರು ಕಮಿಟಿ ಮಾಡಿಸಿ, ಸ್ಟೇಟ್ ಕಮಿಟಿಯಲ್ಲಿ ಮಾಡಿಸಿ ಸೋಷಿಯಲ್ ಆಫ್ ಜಸ್ಟಿಸ್ಗೆ ಸುಪ್ರೀಂ ಕೋರ್ಟ್ಗೆ ಕರೆಕ್ಟಾಗಿ ನಿಯಮಗಳನ್ನು ಕಲಿಸ್ಬೇಕು ಅವರು.
ಈ ನಿಯಮವನ್ನು ಸರಿ ಸಮಾನವಾಗಿ ಇಷ್ಟು ಜನಕ್ಕೆ ನಾವು 40,000 ರೂಪಾಯಿ ಕೊಟ್ಟಿದ್ದೀವಿ, ಇವ್ರಿಗೆ ಇಷ್ಟು ಸೌಲಭ್ಯಗಳು ಸರಿ ಮಾಡಿ ಕೊಡ್ತೀವಿ ಅಂತ ಹೇಳಿ ನಾನು ಎಸ್ ಸಿ ಮಾದೇವಪ್ಪ ಅವ್ರಿಗೆ ಈ ಮೂಲಕವಾಗಿ ತಿಳಿಸ್ತಾ ಇದ್ದೀನಿ ಸರ್.
ಬೇರೆ ಬೇರೆ ಬೇಡಿಕೆ ಏನಾದರೂ ಇದೆಯಾ ಸರ್?
ಬೇಡಿಕೆ ಇದೆ ಸರ್, ಬೇಡಿಕೆಗಳು ಇದೆ. ಫಸ್ಟು ಕಮಿಟಿ ಮಾಡಿಸ್ಬೇಕು ಇವರು, ಸೋಷಿಯಲ್ ಆಫ್ ಜಸ್ಟಿಸ್ ಅವ್ರನ್ನ ಕರೆಸ್ಬಿಟ್ಟು ಸ್ಟೇಟ್ ಗೌರ್ಮೆಂಟಲ್ಲಿ ಇವರು ಬಡವರು, ಎಸ್ ಸಿಗಳು, ಇವರು ಬಾಲನ್ನು ಹಾಳು ಮಾಡಬಾರ್ದು, ಇವ್ರಿಗೆ ಒಳ್ಳೆತನ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿ ಇರಬೇಕು. ಅವ್ರ ಮನಸ್ಸಲ್ಲಿದ್ದು ಮಾಡಿದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ, ಅವ್ರ ಕುಟುಂಬಗಳು ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸರ್.
SC ST ಅನುದಾನ ದಬ್ಬಾಳಿಕೆ ಆಗಿದೆ ಸರ್ಕಾರದಲ್ಲಿ. ನಿಮ್ಮ ನಿಯೋಗದಲ್ಲಿ ಯಾವುದೇ ದುಡ್ಡುಗಳು ಇಲ್ಲ. ಇವತ್ತೇನು
ಸರ್, ಒಂದು ವಿಷಯ, 2013ರಲ್ಲಿ ಆಯ್ತಲ್ಲ, 2013ರಲ್ಲಿ SC STಗಳಿಗೆ ಎಷ್ಟು ಅನುದಾನ ಕೊಡ್ತಾಯಿದ್ರು ಗೊತ್ತಾ? ಲೋನ್ ಅನ್ನೋದು 5,000 10,000 ರೂಪಾಯಿ ಕೊಡ್ತಾಯಿದ್ರು ಆ ಗೌರ್ಮೆಂಟಲ್ಲಿ. ಯಾವುದೋ ಕಾಂಗ್ರೆಸ್ ಗೌರ್ಮೆಂಟ್ ಇದ್ರು ಅವಾಗ 5,000 10,000 ರೂಪಾಯಿ ಯಾವುದೋ ಒಂದು ಮಿಷನ್ ಕೊಡ್ತಾಯಿದ್ರು. ಇರೋ ದುಡ್ಡುಗಳೆಲ್ಲ 250 ಕೋಟಿ 300 ಕೋಟಿ ರೂಪಾಯಿ ಎಲ್ಲ ಚೌರ ಆಗ್ತಾಯಿತ್ತು ಅದಕ್ಕೂ ಮುಂಚೆನೆ. ಆಮೇಲೆ BJP ಅವರು ಬಂದರು. BJP ಅವರು ಬಂದಿರೋವಾಗ ಸಫಾಯಿ ಕರ್ಮಚಾರದು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ದು ಸರಿಸಮಾನಾಗಿ ಮಾಡಬೇಕಂತ ನಾನು ಯಡಿಯೂರಪ್ಪ ಸಾಹೇಬ್ರಿಗೆ ಹೇಳ್ಬಿಟ್ಟು ಅವ್ರ ಕಡೆ ಅವ್ರಿಗೆ ಹೇಳಿದೆ ನಾನು, ಸರ್ ಇದು ಸರಿಯಲ್ಲ, ಇದು ನಾವು ಎಸ್ ಸಿಗಳು, ನಮಗೂ ಸವಲತ್ತುಗಳು ಸರಿ ಕೊಡಬೇಕು. ಎಸ್ ಸಿಗಳಂದರೆ ಸಫಾಯಿ ಕರ್ಮಚಾರಿಗಳು ಕೊಡಿ, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳು ಕೊಡಿ. ಸಫಾಯಿ ಕರ್ಮಚಾರಿಗಳಿಗೆ 2.5 ಲಕ್ಷ ರೂಪಾಯಿ ಕೊಡ್ತಾಯಿದ್ರು ಸರ್. 2 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ಫ್ರೀ, 1 ಲಕ್ಷ ರೂಪಾಯಿ ಕಟ್ಕೊಂಡು ಹೋಗ್ರಿ. ಯಾವುದಾದ್ರೂ ಒಂದು ಚಿಕ್ಕದಾಗಿ ಅಂಗಡಿ ಇಟ್ಕೊಂಡು 1 ಲಕ್ಷ ರೂಪಾಯಿ ಕೊಡ್ತಾಯಿದ್ರು. ಅದನ್ನು ಕೂಡ ಕ್ಯಾನ್ಸಲ್ ಆಯಿತು. ಮತ್ತು ಅವ್ರಿಗೆ ಏನಾದರೂ ಅದು ನಿಯಮಗಳು ಕೂಡ, ಸಫಾಯಿ ಕರ್ಮಚಾರಿ ಕೂಡ ಒಂದು ನಿಯಮಗಳನ್ನು ಕೂಡ ಮಾಡಿದರು, ಅದು ಏನಿಲ್ದಂಗೆ ಆಯಿತು. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸು ಏನೂ ಇಲ್ಲ. ಈಗ ಈ ಸರ್ಕಾರ ಬಂದ ಮೇಲೆ ತುಂಬ ದುರುಪಯೋಗ ಆಗೋಗ್ಬಿಟ್ಟಿದೆ. ಇದು ಸರಿಯಲ್ಲ ಅಂತ ನಾನು ಈ ಮೂಲಕವಾಗಿ, ನನಗೂ ಆ್ಯಕ್ಚುಲಾಗಿ ಇದು ಸರಿನೇ ಅಲ್ಲ ಸರ್, ಇದು ಕಾನೂನುಬದ್ಧವಾಗಿ ಸರಿ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್ಕಾರದ ವಿರುದ್ಧ ಅನೇಕ ಬಾರಿ ಹೋರಾಟಗಳು ಮಾಡ್ತಾನೆ ಇರ್ತಾರೆ ನಾಗೇಂದ್ರ ಅವರು. ಸಿಗ್ಬೇಕಾದ ಸವಲತ್ತುಗಳು ಯಾವುದೇ ಸರ್ಕಾರಗಳು ಈಡೇರಿಸ್ತಾ ಇಲ್ಲ.
ಇಲ್ಲ, ಈಡೇರ್ತಾರೆ. ಇವರು ಮೊಟ್ಟ ಮೊದಲನೇದಾಗಿ ಡೆಲ್ಲಿಗೆ ಹೋಗಿ ಮುಂಚಿತವಾಗಿ ರಾಜ್ಯಪಾಲರನ್ನು ಭೇಟಿ ಮಾಡಬೇಕು. ಸರ್ಕಾರದಲ್ಲಿ ಯಾವುದೇ ಸವಲತ್ತುಗಳು ಕೊಡ್ತಾ ಇಲ್ಲ, ದಯವಿಟ್ಟು ನಿಮ್ಮ ಇದನ್ನಿಕ ನಿಮ್ಮ ಮೂಲಕನೇ ಪ್ರಧಾನಮಂತ್ರಿಗಳಕ ರಾಷ್ಟ್ರಪತಿಗಳಕ ಒಂದು ಮೆಮೊರಂಡಮ್ ಹೋಗ್ಬೇಕು ಇವರಿಂದ. ರಾಜ್ಯಪಾಲರಿಗೆ ಹೋದರೆ ಆಮೇಲೆ ಜಂತರ್ ಮಂತರದಲ್ಲಿ ಏನು ಜನಗಳು ಕರ್ಕೊಂಡು ಹೋಗ್ತೀರೋ ಒಳ್ಳೆ ಕೆಲಸ ಆಗ್ತದೆ ಅವ್ರಿಗೆ.